ಅದಕ್ಕೆ ಫೌಂಡರ್ ಯಾರು ಅಂತ ಹೇಳಿದ್ರೆ ಇಲ್ಲಿಂದಲೇ ಒಂದು ಕತೆ ಹೇಳಿದ್ರು. ಇದೇ ರೀತಿಯಾಗಿ ಒಂದು ರೀತಿಯಾಗಿ ಎಲ್ಲ ಸಂಬಂಧಗಳು ಇಲ್ಲೇ ಇದೆ.
ಇದು HC ದಾಸಪ್ಪನವರು ರೈಲ್ವೆ ಮಿನಿಸ್ಟರ್ ಆಗಿದ್ದರು, ಇವರು ಮೈಸೂರು MP ಆಗಿದ್ದರು. ಇದು ನಮ್ಮ ತಂದೆ. ಇವರು HC, ಇವರು ಶಿವಮೊಗ್ಗ MP SV Krishnamurthy Rao ಅಂತ. ಅವರು ಇದರಲ್ಲಿ ಶಿವಮೊಗ್ಗ ಲೋಕಸಭಾ ಮೆಂಬರು, ಅವರು ಡೆಪ್ಟಿ ಸ್ಪೀಕರ್ ಆಫ್ ಲೋಕಸಭಾ ಆಗಿನ those days.
Okay, ನಿಮ್ಮ ತಂದೆ ಇವ್ರ ಜೊತೆ ಹೇಗೆ? ನಿಮ್ಮ ತಂದೆ
ಅವರೆಲ್ಲ ಒಟ್ಟಿಗೆಲ್ಲ ಫ್ರೀಡಮ್ ಮೂಮೆಂಟಲ್ಲೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ.
ಹೌದಾ?
ಆಮೇಲೆ ಫ್ರೀಡಮ್ ಬಂದಮೇಲೆ ಅವ್ರ ಜೊತೆ ಎಲ್ಲ ಒಟ್ಟಿಗೆ ಇರ್ತಾರೆ. ಇದು AICC ಇದ್ರದ್ದು ಕಾನ್ಫರೆನ್ಸಲ್ಲಿ ಅವರೆಲ್ಲ ಒಟ್ಟಿಗಿರೋದು.
ಅಲ್ಲಿ ನಿಮ್ಮ ತಂದೆಯವರೇ ಅನ್ಸುತ್ತೆ ಇದು.
ಇದು ಫ್ರೀಡಮ್ ಮೂಮೆಂಟಲ್ಲಿ ಇದು ಸ್ಪೀಚ್ ಮಾಡ್ತಾ ಇರೋದು.
ಓಕೆ, ಯಾವ ಸಂದರ್ಭದಲ್ಲಿ?
ಇದು 1938ರಲ್ಲಿ ಧ್ವಜ ಸತ್ಯಾಗ್ರಹ ಆಗುತ್ತೆ. ಧ್ವಜ ಸತ್ಯಾಗ್ರಹ ಅಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ ಅಂತ ನೀವು ನೋಡ್ತಾ ಇರ್ತೀರಿ, ಮದ್ದೂರಿಂದ ಮುಂದೆ ಮದ್ದೂರ ಹತ್ರ ಇದೆಯಲ್ಲ, ಅಲ್ಲಿ ಫಸ್ಟು ಈ ಕ್ವಿಟ್ ಇಂಡಿಯಾಗಿಂತ ಮುಂಚೆನೇ ಧ್ವಜ ಸತ್ಯಾಗ್ರಹ ಆಗುತ್ತೆ.
ಮಂಡ್ಯ ಮದ್ದೂರ್ ಹತ್ರ.
ಅವಾಗ ಬಾವುಟ ಹಾರಿಸ್ಬಿಟ್ಟು ನಮ್ಮ ದೇಶದ ಬಾವುಟ ಹಾರಿದ್ರೆ ಅರೆಸ್ಟ್ ಮಾಡೋರು. ಸೊ ಅದನ್ನು ಮಾಡಿದಾಗ ಅದು ಅಲ್ಲಿ ಶಿವಪುರದಲ್ಲಿ ಹೋಗಿ ಮಾಡ್ತಾರೆ. ಆಮೇಲೆ ಬರ್ತಾರೆ ಶಿವಮೊಗ್ಗ ಬಂದಮೇಲೆ ಇದು ಶಿವಮೊಗ್ಗ ರಾಮಣ್ಣ ಶೆಟ್ಟಿ ಪಾರ್ಕ್ ಅಂತ ಇರುತ್ತೆ. ಶಿವಮೊಗ್ಗ ಇದ್ದಿದ್ದೆ BH ರೋಡಿಂದ ಶಿವಮೊಗ್ಗ ನಮ್ಮ ಹೊಳೆ ತನಕ, ತುಂಗಾ ನದಿ ತನಕ ಮುಂಚೆ ಹಳೆ ಶಿವಮೊಗ್ಗ. ಅವಾಗ ಆ್ಯಕ್ಟಿವಿಟಿ ಎಲ್ಲ ಈ ರಾಮಣ್ಣ ಶೆಟ್ಟಿ ಪಾರ್ಕಲ್ಲೇ ನಡೀತಾ ಇತ್ತು. ಅಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಲ್ಲಿ ಫ್ರೀಡಮ್ ಮೂಮೆಂಟು ಇದು ಸ್ಪೀಚ್ ಮಾಡ್ತಾ ಇರೋದು ಅವರು 38ನೇ ಇಸ್ವಿಲಿ. ಆಮೇಲೆ ಇದು ಫ್ಲಾಗ್ ಹಾಯ್ಸ್ಟ್ ಮಾಡಿದಾಗ ಅರೆಸ್ಟ್ ಮಾಡ್ತಾ ಇರೋದು. ಇದು ಅವ್ರ ಜೊತೆ ಇದ್ದಾರೆ ನೋಡಿ, ಇಲ್ಲಿದ್ದಾರೆ ಅವ್ರ ಜೊತೆ ಎಲ್ಲರೂ ಜೈಲಿಗೆ ಹೋಗ್ತಿರೋದು.
ಇಷ್ಟು ಜನ ಎಲ್ಲ ಹೋಗ್ತಾರೆ.
ಜೈಲ್ ಬರೋ ಅವಾಗೆಲ್ಲ ಹೋಗಿ ಜೈಲಿಗೆ ಫ್ರೀಡಮ್ ಮೂಮೆಂಟು. ಹಾಗಾಗಿ 38ರಿಂದನೇ 47ರ ತನಕ 10 ವರ್ಷ ಅವಾಗ ಆ್ಯಕ್ಟಿವ್ ಆಗಿ ಫ್ರೀಡಮ್ ಮೂಮೆಂಟು, ಕ್ವಿಟ್ ಇಂಡಿಯಾ ಆಗುತ್ತೆ ಈ ಥರ. ಆಗ those days ಬರ್ದ ಇದು 1930ಸಿಂದ ಈ ಇದು ಬರುತ್ತೇನೋ ಉಪ್ಪಿನ ಸತ್ಯಾಗ್ರಹ ಆಗುತ್ತೆ 30ರಲ್ಲಿ. ಅವಾಗಲೇ ಇವರು ಇದಕ್ಕೆ ಹೋಗ್ತಾರೆ, ಕಾರವಾರಕ್ಕೆ ಹೋಗಿ ಉಪ್ಪಿನ ಸತ್ಯಾಗ್ರಹ ಅಂಕೋಲದಲ್ಲಾಗುತ್ತೆ, ಆವಾಗ ಹೋಗ್ತಾರೆ. ಅದು ಬಾರ್ಡೋಲಿ ಅಂತೇಳಿ ಗುಜರಾತಲ್ಲಿ ಫಸ್ಟು ಉಪ್ಪಿನ ಸತ್ಯಾಗ್ರಹ. ಅದೇ ಥರ ಇಲ್ಲೂ ಕರ್ನಾಟಕದಲ್ಲೂ ಕರ್ನಾಟಕ ಇರಲ್ಲ ಅವಾಗ, ಅದು ಬಾಂಬೆ ಪ್ರಾವಿನ್ಸ್. ಅವಾಗ ಮೈಸೂರು ಇದ್ದಿದ್ದು ಬರೀ ಇಷ್ಟೇ, ನಮ್ಮದೇ ಈ ಹಳೆ ಮೈಸೂರು ಇದ್ದಿದ್ದು. ಆ ಕಾರವಾರ ಇವೆಲ್ಲ ಬಾಂಬೆ ಪ್ರಾವಿನ್ಸು. ಅಲ್ಲಿ ಇದು ಉಪ್ಪಿನ ಸತ್ಯಾಗ್ರಹ ಆಗುತ್ತೆ. ಆವಾಗ 30ರಿಂದನೇ ಇವರು ಸತ್ಯಾಗ್ರಹಕ್ಕೆ ಹೋಗ್ತಾರೆ. ಆಮೇಲೆ ಇದು 38ಅಲ್ಲಿ.
Okay, super. ನಿಮ್ಮ ಫ್ಯಾಮಿಲಿ ಕತೆನ ಕೇಳೋಣ ಬನ್ನಿ. ಅದಕ್ಕೂ ಮುಂಚೆ ಒಳಗಡೆ ಎಂಟ್ರಿ ಆದ ತಕ್ಷಣ ಇದು ಮನೇನ ಬಂಗ್ಲೆನ ಪ್ಯಾಲೇಸ ನನಗಂತೂ ಗೊತ್ತಾಗ್ತಾ ಇಲ್ಲ.
ಛೇ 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 ಛೇ,
ಅಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ ಸರ್.
ಏನಿಲ್ಲ, ಗಿಡ ಮರದಿಂದ ಚೆನ್ನಾಗಾಗಿದೆ ಅಷ್ಟೇ.
ಹೌದಾ? ಎಷ್ಟು ಎಕರೆಲ್ಲಿ ಇದೆ ಟೋಟಲು ನಿಮ್ಮದು ಇಲ್ಲಿ ಪ್ರಾಪರ್ಟಿ?
ಈ ಮನೆ ಹತ್ರ ಇರೋದು ಒಂದು 5 ಎಕರೆ ತೋಟ. ಅದು ಒಟ್ಟೆಲ್ಲ ಟೋಟಲೆಲ್ಲ ಒಂದು 40-45 ಏಕರ್ಸ್ ಇದೆ. ಇದು ಮನೆ ಹತ್ರ ಇರೋದು ಒಂದು 5 ಎಕರೆ ತೆಂಗು ತೋಟ ಎಲ್ಲ ಇದೆ. ಮುಂದ್ಗಡೆ ಅದು ರಬ್ಬರ್ ತೋಟ.